ಅಬ್ಬಬ್ಬ, ಏನ್ ಜಾತ್ರೆ ತಾಯಿ ಗುಬ್ದ ಜಾತ್ರೆ ಅಂದ್ರೆ ಎಂತ ಫುಲ್ ಜೋರ್ರಿ. ಗುಡಿ ಹಿಂದ ಪ್ರವಚನ ಮೇಳ, ಗುಡಿ ಮುಂದ ಗಿಗಿಪದ ಮೇಳ, ಗುಡಿ ಬಲಕ್ಕ ನಾಟಕ ಮಂಡಳಿ, ಗುಡಿ ಎಡಕ ಎಡಕ್ಕ ಕಬಡ್ಡಿ ಗ್ಯಾಂಗ. ಎಂತದ್ ಮ್ಯಾಚ್ ರೀ, ಎಂತದ್ ಹಿಡದ್ರಿ ತಾಯಿ ಜಾತ್ರೆ. ಈ ಜಾತ್ರೆಯಾಗ ಎಲ್ಲರೂ ಪುಣ್ಯ ಮಾಡಿರ್ಬೇಕು. ಇಂಥ ತಾಯಿ ಜಾತ್ರೆ ಒಳಗೆ ನಾವು ಭಾಗವಹಿಸಿದವ ಅಂದ್ರ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹೂ ಅಂತೀಯ, ಹೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹೂ ಅಂತೀಯ, ಹೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ. ಅಂತ ಗತ್ತಲ್ದಾಗು ಇಪ್ಪತ್ನಾಲ್ಕು ಗಂಟೆ ಪ್ರಸಾದ ನಡೆದಿತ್ತ ಅಜ್ಜಂದ.
ನೀ ಯಾರು ಆ ತಾಯಿ ಅಜ್ಜನ ಬಗ್ಗೆ ವರ್ಣನೆ ಬಾಳ ಮಾಡತ್ತಿ, ಅಜ್ಜನಿಗಿಂತ ಬಾಳ ದೊಡ್ಡಕ್ಕಿದ್ದೀನಿ.
ಹೌದು, ಮತ್ತ ನಾನು ಅದ ಮುತ್ತನ ಪಾದ ಗಟ್ಟಿಯಾಗಿ ಮುಟ್ಟಿ ಹಿಡಿದು ಬಂದಾಕಿದ್ದೇನೆ.
ಅಯ್ಯೋ ನೀನ್ ಆ ರತ್ನ, ಆ ಗಟ್ಟಿಯಾದ ಗುರುವಿನ ಪಾದ ಬೆಟ್ಟು, ಆ ಗಟ್ಟಿಯಾದ ಗುರುವಿನ ಪಾದ ಬಿಟ್ಟು ಆ ನನ್ನ ಹೃದಯ ಏನಂತ ಅದು ಕೇಳಿ ನೋಡು, ಆಮೇಲೆ ನಿನ್ನ ಉತ್ತರ ಏನಂತ ಹೇಳಲ್ಲ.
ಹಾ, ಏನು ಇಂಥ ದೊಡ್ಡ ಮೂರ್ತಿ ನಿನ್ನ ಹೃದಯದೊಳಗ ಇಟ್ಕೊಂಡೈತೆ?
ಹೌದು, ನೀನು ನೀನು ಪುಟ್ಟಿ ಇರುವಾಗಲೇ ಈ ಪುಟ್ಟ ಹೃದಯದಲ್ಲಿ ನಿನ್ನ ಇಟ್ಟು ಬೆಳೆಸಿನ ಚಿನ್ನ.
ಅಲ್ಲ, ಈ ನಿನ್ನ ಮಾತಿಗೆ ನಾನು ಏನಂತ ಉತ್ತರ ಕೊಡ್ಲಿ, ಏನಂತ ಮಾತಾಡ್ಲಿ, ಹೆಂಗಂತ ಹೇಳಿ?
ನೀ ಹೆಂಗರೆ ಮಾತಾಡು, ಅವು ಅವು ನನಗ ಕಾಮಕಸ್ತೂರಿ ಅನ್ನಿಸ್ತದ. ಮ ನೀ ಬರೀ ಮನದಲ್ಲಿ ಮಾತಾಡು, ಮಲ್ಲಿ ಹೂವಾಗಿರ್ತದೆ. ನಾ ನೀ ನನ್ನ ಕೈ ಹಿಡಿದಿ ಅಂದ್ರ, ನಾ ನೀ ನನ್ನ ಕೈ ಹಿಡಿದಿ ಅಂದ್ರ
ಇಡಿ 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 ಇಡಿ.
ಶಿವನಂತ ಮಗನನ್ನು ಹಿಡಿದು ಸಂಸಾರ ಮಾಡ್ಬೇಕು ನೋಡು.
ಹಂಗಾರ ನಿನಗೆ ಇರಾಕ ಮನಿ ಐತೆ?
ಇರಾಕ ಮನಿ ಅಟ್ಟೆ ಯಾಕೆ ಐತಿ,
ಹ್ಮ್,
ತಿರುಗಾಡಕ ಕಾರ್ ಐತಿ, ಬೆತ್ತಾಕ ಹೊಲ ಐತಿ,
ಕಾರ್ ಐತಿ, ಆದ್ರ ಅದಕ್ ನಾಲ್ಕು ಗಾಲಿ ಇಲ್ಲ.
ಆ ಹೊಸ ಹೊಸ ಗಾಡಿದ ಬೆತ್ತಲಕ್ಕ ಹೊಲ ಐತಿ, ರೊಕ್ಕ ಇಡ್ಲಕ್ಕ ಚಿದುರ್ ಐತಿ, ಮನ್ಕೊಳಕ ಕಾಟ್ ಐತಿ.
ಹ್ಮ್,
ನೀ ಬಣ್ಣದ ಸೀರೆ ಉಟ್ಟು ಕಾಟದ ಮ್ಯಾಗ ಮನ್ಕೊಂಡೆ ಅಂದ್ರ ನಾಮಿಬ್ಬರಿ ಹುಟ್ಟು ಕೂಸಿಗೆ ಬೆಳ್ಳಿ ತೊಟ್ಲ ಐತಿ.
ಆ ಹಾ ಹಾ, ಬಾಳ ಐತಿ ರಾಮ. ನಿನ್ನ ಮಾತ್ನಾಗ ಮೋಡಿ ಮಾಡ್ಬೇಡ, ಇದ ಹೊರತ್ನಾಗ ಹೋಗಿ ಅಂದ.
ಹೋಗಿ ಒಂದೊಂಬತ್ತು
ಬರ್ತೀನಿ ಬಾರ, ಬರ್ತೀನಿ ಕಾರ, ಗಿಡ್ಡಿ ಮಾಡು ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈ ಜೋರ.
ಸಬ್ಬಸ್ಲೆ ರಮ, ಹಂಗ ಹೋಗಿದ್ಲೆ ಜಂಗಿ ಕುಸ್ತಿ.
ಇಲ್ಲಿ ನಿಂತು ಭಾಳ ಮಾತಾಡಬೇಡ, ಯಾಕಂದ್ರೆ ಈ ದೇವ್ರ ಇದು ಇದ ಈ ಸಲ ಸಣ್ಣ ಚಾಲು ಮಾಡಿದವು. ಇನ್ನೇನಿದ್ರು ಇಬ್ರು ಕುಸ್ತಿ, ನಮ್ಮ ತೋಟದ ಮನೆ ಕುಸ್ತಿ ಇದೆ ಇಬ್ಬರದು.
ರತ್ನ, ಇವನು ಯಾಕೆ ಮುಟ್ಟಿದೆ? ಇದು ಮೊದಲಕ್ಕೆ ಯಾರು ಗೊತ್ತನ? ದಾಬಾದ ಗಿರೇಕಿ ಐತಿ, ದಾಬಾದ ಗಿರೇಕಿ.
ದಾಬದ ಗಿರಾಕಿ ಅಂದ್ರ
ದಾಬಾದ ಗಿರೇಕಿ ಅಂದ್ರೆ ಗೊತ್ತಾಗ್ಲಿಲ್ಲ ನೋಡು. ದಾಬಾದ ಗಿರೇಕಿ ಅಂದ್ರ ಇದಕ್ಕ ಮುಂಜಾನೆ ಬೇಗ ಹೇಳೋದು ಗೊತ್ತಿಲ್ಲ, ಇದಕ್ಕ ಅಡಿಗೆ ಮನಿ ಕಸ ಮುಸ್ರಿ ಮಾಡೋದು ಗೊತ್ತಿಲ್ಲ, ಅಡಿಗೆ ಮಾಡೋದು ಗೊತ್ತಿಲ್ಲ, ಹಿಟ್ಟು ತರೋದು ಗೊತ್ತಿಲ್ಲ, ಹೆಂಡತಿ ಸಾಕೋದು ಗೊತ್ತಿಲ್ಲ, ಚಂದ ಹೆಂಡತಿ ಸಾಕೋದು ಗೊತ್ತಿಲ್ಲ, ಆಕೆ ಚಂದ ಮುತ್ತು ಕೊಡೋದು ಗೊತ್ತಿಲ್ಲ, ಊಟ ಮಾಡೋದು ಗೊತ್ತಿಲ್ಲ. ಇದು ಪ್ರೀ ಪ್ರೀ ತುಡಿದು ಹೊರಗೆ ರೊಕ್ಕ ತಂದು ದಾಬಾದ ಹೋಗುದು ಡಬ್ಬು ಬೀಳದ ರತ್ನ ಇದು.
ಮತ್ತ ಈಗ ನಾ ಹೆಂಗ ಮಾಡೋದು?
ಹಾ, ಸೀದಾ ನನ್ನ ಮಾತ್ ಕೇಳ ನೋಡು. ನೀ ಆರಾಮ್ ಇರ್ಬೇಕಾದ್ರ ನನ್ ಮಾತ್ ಕೇಳು.
ಹ್ಮ್
ನಿನ್ಕಿಂತ ಮೊದಲು ದೌಡಿ ಎದ್ದು ಕಸ ಮೊಸರಿ ಮಾಡಿ ಬಾಂಡೆ ಬುಟ್ಟಿ ಎಲ್ಲ ತೆಗೆದು ನಿನ್ನ ಜಳಕಕ್ಕೆ ಸೋಪ್ ಕೊಟ್ಟು, ನಿನಗೆ ಸ್ನೋ ಪೌಡರ್ ಎಲ್ಲ ಕೊಟ್ಟು, ನಿನಗೆ ನಾಷ್ಟ ಮಾಡಿ ತುತ್ತು ಮಾಡಿ ಉಣಿಸಿ ನಿನ್ನ ರಾಣಿ ಹೆಂಗ ಮಣಗಿಸ್ತಾರ ನೋಡು ಅಂತ ರಾಜನ ಕೈ ಹಿಡಿ.
ದೌಡ್ ಎದ್ದು ಮಾಡಿ ತಗೋರು. ಹ್ಮ್
ಅವಾಗ ನೋಡು ನಿನ್ನ ಬಾಳ ಬಂಗಾರವಾಗ್ತದೆ ರತ್ನ, ಬಾಳ ಬಂಗಾರವಾಗ್ತದ.
ಏ ರವಿ, ಬಾರೋ ಇಲ್ಲಿ. ಅವ ಎಲ್ಲಿದನು ಅಂತ ರಾಜ್ಕುಮಾರ್ ಕೈ ಹಿಡಿ ರಾಜ್ಕುಮಾರ್ ತೋರ್ಸಲ್ಲ.
ತಡ್ಕೋರ್ಲೆ ಸ್ವಲ್ಪ ತಡ್ಕೋ, ಇಲ್ಲೇ ಅದನ.
ಅಯ್ಯಯ್ಯೋ, ನನಗೂ ಅಂತ ಗಂಡನ ಬೇಕಾಗಿತ್ತು ಮದ್ವೆ ಆಗಕ. ಜಲ್ದಿ ಹೇಳಲ್ಲ, ಗಂಡ ಎಲ್ಲಿ ಅದಾನಂತ.
ಇವೇನ್ ಹೇಳ್ತಾನ ರತ್ನ, ಲೆಕ್ಕ ಸುಳ್ಳು ಹೇಳ್ತಾನ ಇವ. ಇನ್ನು ಮಾತೆ ಒಟ್ಟು ನಂಬೇಡಿ ನೋಡಿ.
ಇಲ್ಲ ಇಲ್ಲ, ನಾ ಅವನ ಮಾತು ನಂಬಕ್ಕೆ, ಯಾಕಂದ್ರೆ ನನಗ ಈಗ ಅಂತ ಕೆಲಸ ಮಾಡೋ ಗಂಡ ಬೇಕಾಗ್ಯಾನ. ನೀ ಹೇಳು ಹೇಳು, ನೀ ಹೇಳು ರವಿ, ಹೇಳು.
ರತ್ನ ಇಲ್ಲೇ ಅದನ್ನ ನೋಡ ರತ್ನ, ಈ ಬೌದ್ಧರ ಗಂಡು ಆ ಬೆಂಕಿ ಚೆಂಡು ಇಲ್ಲಿ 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 ಇದೇ ನೋಡ ಬೌದ್ಧರ ಗಂಡು, ಈ ಬೆಂಕಿ ಚೆಂಡು ರತ್ನ.
ಅಯ್ಯಯ್ಯ, ನಿನ್ನ ಹೊರಕ ರಬ್ಬರ್ ಚಂಡ ನೀ ಯಾವಲೇ ಜೋಳದ ಏನ ಹಾಕ್ತಾರಲ್ಲ, ಅದು ಒಣ ಜೋಳದ ಅದು ಏನ್ ದಿಂಡದಾಗ ಆಗಿ ನೀ.
ಜ್ವಾಳ ದಂಟ, ಹಾ ಆ ಜ್ವಾಳದ ದಂಟೆ ಬಹಳ ಬಿರುಸು ಶಿಬಿರ ಸೇರ್ತಂದ್ರ ಕಾಲೇ ಬಹಳ ಬಾದ ಆಗ್ತದ, ಬಾ ಬೆರಿಕಿರ್ತದ ರತ್ನ.
ಹಾ, ಮತ್ತ ಹಂಗಾಗಿ ನೀ ಮದ್ವೆ ಆಗೋದು?
ಯಾಕ ರತ್ನ, ಅವ್ರ ಕೆಲಸ ಎಲ್ಲ ನನ್ನ ಕೈಲೇ ನಿಗಂಗಿಲ್ಲ ಅಂತೀಯನ?
ಇವೆಲ್ಲ ಕೆಲಸ ನೀ ಮಾಡ್ತೇನ?
ನಿನಗ ಡೌಟ್ ಇತ್ತಂದ್ರ ಫಸ್ಟ್ನಾಗಿಂತ ಮೊದಲು ಎಲ್ಲ ಕೆಲಸ ಕೊಟ್ ನೋಡ.
ಹೌದು.
ರಾತ್ರಿ ನಿನ್ನ ಮಡಿ ಹೊಲಕ್ಕ ನೀರ್ ಬಿಟ್ಟು ಲೈಟ್ ಹೋಗೋ ತನಕ ಹ್ಯಾಂಗ ನೀರ್ ಬಿಡ್ತಾನಂದ್ರ ರತ್ನ, ಮಡಿ ತುಂಬಿ ಪಕ್ಕದ ಮನಿ ಮಡಿ ಹೋಗಕ ಹಂಗ ನೀರ್ ಬಿಡ್ತಾನ.
ಹಾ,
ಈ ರಾಜ್ಯ ಹೊಲೆ
ಚಲೋ ಆತ ಬಿಡು. ನೀ ನಮ್ಮನ್ನ ನೀರ್ ಬಿಡ್ತಿ ಅಂದ್ರೆ ಮತ್ತೆ ಆಗ್ತಾರ. ಚಾಲು ಮಾಡಿ ನೀನು.
ಹೊಡೆ ಆಗಿರೋ ಒಂಬತ್ತು.
ನಮ್ಮ ಅಪ್ಪನ ನಚ್ಗೆ ತಿಂಡಿ ಬಾ ಈಗ.
ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ.
ಹ್ಞೂ ನಾವು ಹಿಂಗ್ಯಾಕೆ ಬರೋಗತ್ತ ಬೆನ್ ಹತ್ತಿಲ್ಲ ಖಬರಿಗೆ ಊರನ ಮಂದಿ ಜರ ಫೋನ ಗುರುತ ಐತಿ ಏನಿಲ್ಲ ನನಗೆ. ಹೊಳ್ಳಿ ಹೋಗ್ತೇನೆ ಈಗ ಛತ್ತಿ ತಗೋ ಬಾಯಾಗ ತರ್ಕತ್ತೀವ ನಾವು. ನನ್ನ ಮಗಳು ಒಂದೆಲ್ಲಿ ಹೋಗಿ ನಿಂತದು. ರತ್ನ, ಏ ರತ್ನ, ಎಲ್ಲಿ ಅದಿ ಕೂತೇವ ನನ್ನ ಮಗಳ?
ನಾ ಇಲ್ಲೇ ಅದೀನಿ ನೋಡಪ್ಪ.
ನೀ ಇವ್ರು ಕೂಡ ಯಾಕೆ ನಿಂತಿಲ್ಲ ನಿಮ್ಮ ಅವನು ಬೆಪ್ಪ?
ಇಲ್ಲ ಯಪ್ಪ, ನನ್ ಪಾಡಿಗೆ ನಾ ಸ್ವಲ್ಪ ಬಜಾರ್ಕ್ ಹೋಗಿ ಹೊಂಟಿದ್ನ, ಅಷ್ಟ್ರಾಗ ಇವ್ರು ಅದಾರಲ್ಲ, ಇವ್ರು
ಹ್ಮ್ ಒಂಬತ್ತು ಹೊರೆಯಾಗ ತರಬಿನಿ ನೂರ ಒಂಬತ್ತು ಮಾಡಿದ್ರೆ ನಾವ ತಂಗಿ.
ಇವ್ರು
ನಡಿ ನಡಿ ಮನೆಗಿನ, ನಿನಗ ವರ ನೋಡಕ್ ಇಂಡಿ ಹೊಂಟಿನ. ಏ ಏ ಮಾಮ, ಇಲ್ಲ ಇಬ್ಬರು ಮಂದಿ ನಿಂತಿದ ನಮ್ಗೆ ಯಾರಿಗಾರ ಹುಳಗಡೆ ಹತ್ತೇವ ನಾವು ಸ್ವಲ್ಪ ನೀ ಬೇರೆ ಹೊರ ನೋಡು, ಬೇರೆ ಹೊರ ನೋಡ್ತಾ ಇದ್ದಿಲ್ಲ ಹೆಂಗೋ.
ಇಲ್ಲ, ಅಲ್ಲಿ ಮುಳ್ಳು ಬಡ್ದಾರ ನಿಮ್ಮ ಹಾದಿ, ನಿಮ್ಮ ಹಾದಿ ಮುಳ್ಳು ಬಡ್ದಾರ.
ಏ ಮಾವ, ಇವ್ರ ಮಾತು ಬಂದ್ ಮಾಡಿ ಇವನಿಗೆ ಕೊಡಬೇಡ, ನನಗ್ ಕೊಡು. ನಿನ್ನ ಮಗಳ ಕೈ ತುಪ್ಪನಾಗ ಇಡ್ತೇನೆ ಮಾವ, ತುಪ್ಪನಾಗ ಇಡ್ತೇನೆ.
ಏ ಮೊಮ್ಮ ಕೊಟ್ಟೆ ಗೊಳೆಯ ಹಿಂಗ. ಹ್ಞೂ ಸುಮ್ಮ ನನಗ್ ಕೊಡು ನಿನಗ್ ಕೊಡು. ಇಲ್ಲ ಇದು ಮಾಡಿರಿ ನೆಲಿ ನೀವು ಇಬ್ಬರು ತುಪ್ಪದಾಗಿದ್ದು ನನ್ನ ಮಗಳ ಕೈ ಕೂಡಿ ಇಬ್ಬರು ಎಮ್ಮಿ ಸೆಗಣ ಗಿಡ ಕುಂತೀರಿ. ಎಲ್ಲರದಾಗ ಶೆಗಣಿ ಅದ ನಾ ನಿಮಗೆ ಯಾರಿಗೆ ಕೊಡಂಗಿಲ್ಲ ಮಕ್ಕಳ. ಸಗಣಿ ಡಬ್ಬೆ ಹಾಕಿರ್ತೀವ ಮಾಮ, ಬಂಗಾರ ಡಬ್ಬೆ ಬಿಡು, ಬಂಗಾರ ಡಬ್ಬೆ ಒಯ್ದು.
ಮಾವ, ಇವ್ ಮಾತ್ ನೋಡ್ರಿ, ಇವ ಬಂಗಾರ ಡಬ್ಬೆ ಅಂತ. ಇವ್ ಮಾತಿ ಬಂಗಾರ ಡಬ್ಬೆ ಸಿಗ್ತಾವ. ತಗಡಿನ ಡಬ್ಬ್ಯಾಗ ಒಯ್ದಿಟ್ಟು ಒಳಗ್ ನಿನ್ ಮಗಳಿಗೆ ಇಟ್ಟು ಹೊರಗ ಊಟ ತಾಟ್ ತೋರಿಸಿದಾಗ ಇವ ಇವ್ನಿಗೆ ಮಾತ್ರ ಕೊಡ್ಬೇಡ, ನನಗ್ ಕೊಡು. ನಿನ್ನ ಮಗಳು ಚಂದಾಗಿ ನೋಡ್ಕೋತೀನಿ ಮಾವ, ಚಂದ ನೋಡ್ಕೋತೀನಿ.
ಅಲ್ಲ ನಿಮ್ಮ ಚಕ್ಕ ನನ್ನ ಮಕ್ಕಳೇ, ನಾ ಯಾರ ಮಾತು ಕೇಳಂಗಿಲ್ಲ, ಯಾರ್ದು ನಂಬಂಗೇ ಇಲ್ಲ.
ಯಾಕಂದ್ರ ನಮ್ಮ ಅಪ್ಪ ಮೊದ್ಲೇ ಹೊರಮಿದಾನ.
ಹಾ ಹುರಿದದ್ದೇನು ಇದು, ನೀ ನೆನೆ ಹಾಕ್ತೇನು? ಹಂಗೆ ಹುಟ್ಟಿದ ಮತ್ತಿದು. ಯಾರು ನನ್ನ ಮಗಳಿಗೆ ಬಂಗಾರದ ಪಲ್ಲಂಗ ಮ್ಯಾಗ ಮನಗಿಸಿ ಸಣ್ಣಗೆ ಮೈ ಒರೆಸಿ ಅಡಿಗೆ ಮಾಡೋರ್ನ ಕರೆಸಿ ಹೋಳಿಗೆ ತುಪ್ಪ ಮಾಡಿಸಿ ಕೈ ತುತ್ತು ಮಾಡಿ ಉಣಿಸಿ ಯಾರು ಸಣ್ಣಗೆ ಚಪ್ಪಡಿಸಿ ಮನಗಸ್ತಾರಲ್ಲ ಅವ್ರಿಗೆ ಕೊಡ್ತೀನಿ ನಾ.
ಹಾ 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 ಹೇ ಮಾವ, ಅಟ್ಟೆ ಚಿಂತೆ ಮಾಡ್ತೀಯ ಮಾವ? ಇಲ್ಲಿ ನೋಡಿಲ್ಲ ಇದೀನಿ, ನಾವು ದಿನ ಮಾಡೋದೇ ಅದೇ ಕೆಲಸ. ಅಟ ನಮ್ದು ಫುಲ್ ಟ್ರೈನಿಂಗ್ ಐತಿ ಮಾಮ, ಫುಲ್ ಸರ್ವಿಸ್ ಹೋಗ್ಯದ ಹತ್ರ ನಮ್ದೆಲ್ಲ ಡಿಗ್ರಿ ಮುಗಿದ ಇಂಡಿಯಾಗ.
ಮತ್ತೆ ಇಲ್ಲಿ ಚಪ್ಪಡಿಸ್ಬೋದು ಕೂತ ಪೊಲೀಸ್ ಡ್ಯೂಟಿ ಯಾರು ಮಾಡ್ತಾರ?
ನಾ ಅಲ್ಲೇ ತೋಣೆ ಮಾಡ್ತೀನಿ ಮಾಮ, ಹತ್ರ ಬಗ್ಗೆ ಬೇಕಾದ್ರೆ ನಿನಗೂ ತೊಗೊಂಡು ಹೋಗ್ತೀನಿ, ಇಬ್ಬರಿಗೆ ತೋಣೆ ಮಾಡ್ತೀನಿ, ನೀ ಚಿಂತೆ ಮಾಡಬೇಡ ಮಾವ. ಇಲ್ಲ ನಿನ್ನ ಮಗಳಿಗೆ ಏನು ತ್ರಾಸ ಆಗದಂಗ ಮಾಡ್ತೀನಿ ಮಾವ.
ತಲೆ ಕೆಡ್ಸೋಬೇಡ. ಅವನ್ ಡ್ಯೂಟಿ ಬಗ್ಗೆ ನೀ ಎದಕ್ ತ್ರಾಸ?
ಮತ್ತ
ಅವ ಚಪ್ಪರ್ಸದ ನೀ ಅಲ್ಲಿ ಡ್ಯೂಟಿ ಮಾಡಕತ್ತ.
ಪಗಾರ ನನಗ್ ಕೊಡ್ತಾರ, ಅವನಿಗೆ ಕೊಡ್ತಾರ.
ಮಾವ ಚಿಂತೆ ಮಾಡಬೇಡ, ಇಬ್ರು ತೋಣೆ ಡ್ಯೂಟಿ ಮಾಡ್ತೀನಿ, ಪಗಾರ ನನಗೆ ಕೊಡ್ತಾರ.
ಏ ಮಾವ, ಇವನ್ ಮಾತು ಒಟ್ಟ ನಂಬ ನೋಡಿ, ಕಟ್ಟ ಸುಳ್ಳು ಹೇಳ್ತಾನ.
ನಿಂದ ಯಾವ ಡ್ಯೂಟಿ ಆಯ್ತು? ಏ ಅಪ್ಪ, ಇವನ್ ಡ್ಯೂಟಿ ಕೇಳು.
ನಿಂದೇನಪ್ಪ?
ನಾನು ನೀರ್ ಬಿಡೋದ್ರಿ.
ಇಲ್ಲ, ಸಂಘದ ರೊಕ್ಕ ತುಂಬ್ಕೋತಾನವ. ಅಲ್ಲ ನಿಮ್ಮ ಚಕ್ಕ ನನ್ನ ಮಕ್ಕಳೇ ಒಯ್ದು. ಹಾ, ಅವ್ರು ಚಕ್ಕಗಳು ಯಾರ? ಅದನ್ನ ನನಗೆ ಫೋನಲ್ಲಿ ಅವ್ರಿಗೆ ಬೆನ್ನ ಹತ್ತಿದ, ನಿನಗೆ ಬುದ್ಧಿಲ್ಲ ಮೊದಲ.
ಬಿಟ್ಟು ನೋಡು ನಿನ್ನ ಮಗಳಿಗೆಲ್ಲ ನೀನೇ ಬಿಟ್ಟು ನೋಡು, ಗೊತ್ತಾಗ್ತದ ಮಗ ಚಕ್ಕ ಅನ್ನೋದು ನನಗ.
ಹಂಗ ಅನ್ಬೇಡ. ನೀ ಅವ್ರಿಗೆ ಹಂಗ ಮೇಲ ಮೇಲ ಅಂದಂದ್ರ ಅಲ್ಲಿ ಹೇಳಿಕೆ ಹತ್ರ ಅಲ್ಲಿ ಒಯ್ದು ಬಡದ್ ಬಿಡ್ತಾರ ನಿನಗ.
ಎದಕ್ಕ ಛತ್ತಿರಿಲೆ ಹೊಡಿತಿ, ಛತ್ತಿರಿಲೆ.
ಹಂಗ ಅನ್ಬೇಡ. ಬೇಡ ಹಂಗ.
ಹಾ, ಹಗರಕ್ಕೆ ಮಾವ ಮಾವ ಅನ್ಕೊಟ್ಟ ಮಕ್ಕಳ ಒಳಗೆ ಬರ್ತೀರಿ.
ತಿಂಡಿ ಗಡಿಗಳದಾವ ಎರಡು.
ತಿಂಡಿ ಗಡಿಗಳು ನೀವು, ತಂಡಾಗ ಮನುಷ್ಯ ಗಡಿಗಳು ಇವು.
ಕೊಟ್ ನೋಡು ನಿನ್ನ ಮಗ ತಿಂಡಿ ಗಡಿಗಳ ಏನಂತ ಹೇಳ್ತೀವಿ ಮಾವ ನಿನಗ.
ಕೊಟ್ ನೋಡು, ಪಟ್ ನೋಡು, ಪಟ್ ನೋಡು, ಪಟ್ ನೋಡು, ತಿಂಡಿ ಅನ್ನೋದು ಗೊತ್ತಾಗ ನಿನಗೆ. ನಡ್ರಿ ಹಿಂದೆ ನಡ್ರಿ.
ಇದು ಮಾತಾಡ್ದಾಗ
ಹ್ಮ್, ಇವ್ರಿಗೆ ಪಾಕಿಸ್ತಾನಕ್ಕೆ ಬಿಡ್ಬೇಕಾಗ್ಯದ, ಮಕ್ಕಳಿಗೆ ತಿಂಡಿ ಭಾಳ ಇವ್ರು.
ಪಾಕಿಸ್ತಾನಕ್ಕೆ ಬಿಡ್ಲಿಕ್ಕೆ ಯುದ್ಧ ಮಾಡಿ ಗೆದ್ದವರ ಮಕ್ಕಳಿದ್ದವನು ಭಾರತೀಯರೇನು ಹಗರ ತಗೋಬೇಡ.
ಇಲ್ಲಿ
ಭಾರತೀಯರ ಪ್ರತಿಯೊಬ್ಬ ಪೌರುಷದಲ್ಲಿ ಉಕ್ಕ ಹರಿತಿದೆ ಭಾರತ ಮಾತೆ ರಕ್ತ. ಹಗರ ಬೇಡ ಹುಚ್ಚಿ ವೈದ್ಯಕೇಶ್ ಅಂದ್ರೆ ಏನ್ ಹೇಳ್ತೀನಿ?
ಬಬಲಾದಿನಿ ಪಾಕಿಸ್ತಾನಕ್ಕ.
ನಡ್ಯ
ಏ ಮಾವ, ನಮಗ್ ಇಬ್ರಿಗೆ ನಿಗುವಂತ ಕೆಲಸ ಕೊಡ್ಬೇಕು. ನಾವೇನು ಬಿಲ್ ಎತ್ತಿ ತಿರುಗೋ ಪ್ರಾಣಿ ಹೊಡೆಯಕ್ ನಾವೇನಿಲ್ಲ ಅರ್ಜುನರಲ್ಲ, ಗದ ಹಿಡಿದು ಯುದ್ಧ ಮಾಡಕ ನಾವೇನಿಲ್ಲ ಭೀಮರಲ್ಲ. ನಮಗ್ ಯಾವಾಗ ಕೆಲಸ ಆಗ್ತದ ಅದನ್ನ ಕೊಡ್ಬೇಕಪ್ಪ ಅಂತ ಚಂದ.
ಹಂಗ ಅದು ಒಂದು ಕೊಡ್ತ.
ಹೇಳ.
ಎಳಕಿರುವಾಗ ಹಸಿರಿನ ಬಣ್ಣ, ವಯಸ್ಸಿರುವಾಗ ಕೆಂಪನ ಬಣ್ಣ, ಮುಪ್ಪಿನ ಬಾಲಕ್ ಮುಪ್ಪಿನ ಕಾಲಕ್ಕೆ ನಿನ್ನ ಬಣ್ಣ.
ಹಾ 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 ಓ ಹಾ ಯಾ ಯಾ
ಅದು ಯಾವಾಗ ಹಣ್ಣು ಹೇಳಿ ನನ್ನ ಮಗಳ ಕೈ ಹಿಡಿಯಾಕ ಬರ್ರಿ.
ಹಾ ಮಾವ, ಇದೇನು ಒಡಕತ್ ಹೇಳ್ದೆ ಮಂತ್ರ ಅಂದಿ, ಒಂದು ಗೊತ್ತಲ್ಲ ಮಂತ್ರ.
ತಿಳಿಲಾರ ತಿಳಿಯದವರಿಗೆ ಹೆಂಗ್ ಹೆಣ ಕೊಡ್ತಾರೋ ಚಕ್ಕಗೊಳ್ಯ. ಐ ಬಾರ ನಿನ್ನ
ಏ ನಿನ್ನ ಪಡಿಬೀಜಿ ಫಕೀರ ಚಂತ ಚಕ್ಕೆ ಚಕ್ಕೆ ಅಂದ ಮಗನ ಹಿಂದೆ ಹೋಯ್ತು ನಿನ್ ಗುದ್ದ ಚಾಲು ಮಾಡ್ತೀನಿ ಒಳ್ಳೆ ನಾನು.
ಬರ ನಿನ್ನವನು ಬಾಳ.
ಇವು ಮಕ್ಕಳಲ್ಲಿ ಇವು.
ನೀ ಏನು ದೊಡ್ಡ ಮಗ ನೀ ಅಪ್ಪಲ್ಲಿ ನೀ ಅಪ್ಪಲ್ಲಿ.
ತಿಮ್ ತಿಮ್ ಮಕ್ಕಳು. ಏ ತಡಿ ತಡಿ, ಏ ಮಿತ್ರ ತಡಿ ತಡಿ, ಇನ್ನು ಹೋಗ ನಡಿ.
ಏ ಲೇ ರಾಮ, ಅವನು ಮರ್ತ್ ಬಿಡು, ಅದು ನಾನು ಸತ್ತೋರಮ್ಮೆ.
ಹೇಳು. ಇರ್ಲಿ ಅವಸಿನ ಯಾರು ಯಾರು ಸತ್ತ ಮುಂದೆ ಗೊತ್ತಾಗ್ತದೆ. ನಡಿ ನಡಿ ಹೋಗ ನಡಿ.
ಇರ್ಲಿ, ಹೋಗೋಣ ಬಾ ಅಲ್ಲಿ.